ಕಾಡು ಮನೆಯ ದೆವ್ವ. ಬೆಂಗಳೂರಿನಿಂದ ಸ್ವಲ್ಪ ದೂರದಲ್ಲಿ ಹಚ್ಚ ಹಸಿರಿನಿಂದ ಕೂಡಿದ ಮಲೆನಾಡಿನ ಭಾಗದಲ್ಲಿ ಒಂದು ಹಳೆಯ ದೊಡ್ಡ ಮನೆ ಇತ್ತು. ಅದರ ಹೆಸರು ಕಾಡುಮನೆ. ಸುಮಾರು ನಲವತ್ತು ವರ್ಷಗಳಿಂದ ಆ ಮನೆ ಖಾಲಿ ಬಿದ್ದಿತ್ತು. ಮನೆಯ ಸುತ್ತಮುತ್ತ ಪೊದೆಗಳು ಬೆಳೆದು ಇಡೀ ಮನೆಯನ್ನು ಭಯಾನಕವಾಗಿ ಮಾಡಿತ್ತು. ಅಲ್ಲಿ ವಾಸಿಸಲು ಬಂದವರು ಯಾರೂ ಮೂರು ತಿಂಗಳಿಗಿಂತ ಹೆಚ್ಚು ಕಾಲ ಉಳಿದಿರಲಿಲ್ಲ. ಒಂದಲ್ಲ ಒಂದು ಅನಿರೀಕ್ಷಿತ ಘಟನೆಗಳು ನಡೆದು ರಾತ್ರೋರಾತ್ರಿ ಸಾಮಾನುಗಳನ್ನು ಬಿಟ್ಟು ಓಡಿರೋಗುತ್ತಿದ್ದರು. ಜನರು ಹೇಳುವಂತೆ ಆ ಮನೆಯಲ್ಲಿ ಹಲವು ದಶಕಗಳ ಹಿಂದೆ ಕ್ರೂರವಾಗಿ ಕೊಲೆಯಾದ ಯಜಮಾನಿಯ ಆತ್ಮ ವಾಸವಾಗಿತ್ತು. ಆ ಆತ್ಮವು ಹೊಸಬರನ್ನು ಕಂಡರೆ ಸಹಿಸುತ್ತಿರಲಿಲ್ಲ. ಒಂದು ದಿನ ನಗರದಿಂದ ಬಂದ ನಾಲ್ಕು ಯುವಕರು ರವಿ, ಪ್ರಕಾಶ್, ಸುರೇಶ್ ಮತ್ತು ಕಿರಣ್ ಮನೆಗೆ ಬೀಗ ಹಾಕಿದ್ದರೂ ಧೈರ್ಯ ಮಾಡಿ ಒಳಗೆ ಹೋದರು. ಇವೆಲ್ಲ ಸುಳ್ಳು ಕಥೆಗಳು, ಭೂತ ಪ್ರೇತಗಳೆಲ್ಲ ಬರೀ ಭ್ರಮೆ ಎಂದು ಅವರು ನಂಬಿದ್ದರು. ಮಧ್ಯರಾತ್ರಿ ಕಳೆಯುವ ಸವಾಲು ಹಾಕಿ ಅವರು ಮನೆಯ ಮುಖ್ಯ ದ್ವಾರ ಒಡೆದು ಒಳಗೆ ಹೋದರು. ರಾತ್ರಿ ಹನ್ನೆರಡು ಗಂಟೆಯಾಯಿತು. ಮನೆಯೊಳಗೆ ಮೌನ ಆವರಿಸಿತ್ತು. ಕೇವಲ ಗಾಳಿಯ ಶಬ್ದ ಮತ್ತು ಮರದ ನೆಲಹಾಸಿನ ಸಣ್ಣ ಕ್ರಿಚ್ ಶಬ್ದ ಮಾತ್ರ ಕೇಳುತ್ತಿತ್ತು. ರವಿ ತನ್ನ ಮೊಬೈಲ್ನ ಟಾರ್ಚ್ ಹಾಕಿ ಹಳೆಯ ಹಜಾರದ ಗೋಡೆಗಳನ್ನು ತೋರಿಸಿದಾಗ ಗೋಡೆಯ ಮೇಲೆ ಕೆಂಪು ಬಣ್ಣದ ಮಸುಕಾದ ಕೈ ಗುರುತು ಕಂಡಿತ್ತು. ಇದೆಲ್ಲ ಬರೀ ಬಣ್ಣ ಎಂದು ಪ್ರಕಾಶ್ ನಕ್ಕ. ಅದೇ ಕ್ಷಣದಲ್ಲಿ ಮನೆಯ ಮೇಲಿನ ಮಹಡಿಯಿಂದ ಒಂದು ಮೂಗು ಸೇವೆ ಕೇಳಿಸಿತು. ಆದರೆ ಅದು ಮನುಷ್ಯರದ್ದಲ್ಲ. ಗಾಳಿಯ ತಣ್ಣನೆಯ ಸುಳಿಯು ಅವರ ನಾಲ್ವರನ್ನು ಆವರಿಸಿತು. ಕಿರಣ್ಗೆ ಬೆವರು ಹರಿಯಿತು. ಸುರೇಶ್ ಧೈರ್ಯ ಮಾಡಿ ಯಾರಿದ್ದೀರಾ ಎಂದು ಕೇಳಿದ. ಉತ್ತರ ಬರಲಿಲ್ಲ. ಆದರೆ ಅವರ ಹಿಂದೆ ಬಾಗಿಲ ಹತ್ತಿರ ಯಾರೋ ಮನುಷ್ಯರು ಉಸಿರಾಡುವ ಶಬ್ದ ಸ್ಪಷ್ಟವಾಗಿ ಕೇಳಿಸಿತು. ರವಿ ತಿರುಗಿ ನೋಡಿದಾಗ ಬಾಗಿಲು ನಿಧಾನವಾಗಿ ಮುಚ್ಚಿ ಹೊರಗಿನಿಂದ ಯಾರೋ ಬೀಗ ಹಾಕಿದ ಶಬ್ದ ಕೇಳಿಸಿತು. ನಾವು ಬೀಗ ಹಾಕಲಿಲ್ಲ ಎಂದು ಕಿರಣ್ ಕಿರುಚಿದ. ಇಡೀ ಮನೆ ನಡುಗಿದಂತೆ ಭಾಸವಾಯಿತು. ಮೇಲೆ ಯಾರೋ ಭಾರವಾದ ವಸ್ತುವನ್ನು ನೆಲದ ಮೇಲೆ ಎಳೆಯುವ ಶಬ್ದ ಮತ್ತು ನಂತರ ಒಂದು ತೆಳ್ಳಗಿನ ಕೀಲು ಮುರಿದಂತಹ ಧ್ವನಿಯಲ್ಲಿ ಯಾರೋ ಅವರ ಹೆಸರನ್ನು ಕರೆಯುವುದು ಕೇಳಿಸಿತು. ಅದು ಅಳುವಿನಂತೆ ಇತ್ತು, ಆದರೆ ಅದರಲ್ಲಿ ಕೋಪವಿತ್ತು. ನಾಲ್ವರು ಹೆದರಿ ಕಿಟಕಿಯತ್ತ ಓಡಿದರು. ಆದರೆ ಕಿಟಕಿಗಳೆಲ್ಲವೂ ಒಳಗಿನಿಂದ ಭದ್ರವಾಗಿ ಮುಚ್ಚಿದ್ದವು. ಮನೆಯಿಂದ ಹೊರಬರಲು ದಾರಿಯೇ ಇರಲಿಲ್ಲ. ಬೆಳಿಗ್ಗೆ ಪೊಲೀಸರು ದೂರಿನ ಮೇರೆಗೆ ಬಂದಾಗ ಮನೆಯ ಬೀಗು ಹಾಗೆಯೇ ಇತ್ತು. ಅವರು ಒಡೆದು ಒಳಗೆ ಹೋದರು. ಒಳಗಡೆ ಎಲ್ಲವೂ ಸರಿಯಾಗಿತ್ತು. ಆದರೆ ಮುಖ್ಯ ಬಾಗಿಲಿನ ಗೋಡೆಯ ಮೇಲೆ ಅದೇ ಕೆಂಪು ಕೈ ಗುರುತುಗಳಿದ್ದವು ಮತ್ತು ಹಳೆಯ ಮೇಜಿನ ಮೇಲೆ ನಾಲ್ಕು ಒಡೆದ ಮೊಬೈಲ್ ಫೋನುಗಳು ಬಿದ್ದಿದ್ದವು. ರವಿ, ಪ್ರಕಾಶ್, ಸುರೇಶ್ ಮತ್ತು ಕಿರಣ್ ಮಾತ್ರ ಅಲ್ಲಿರಲಿಲ್ಲ. ಎಲ್ಲಿ ಹೋದರು ಯಾರಿಗೂ ಗೊತ್ತಿಲ್ಲ. ಕಾಡು ಮನೆ ಈಗಲೂ ಅದೇ ಮಲೆನಾಡಿನ ಮೌನದಲ್ಲಿ ಮುಂದಿನ ಅತಿಥಿಗಾಗಿ ಕಾಯುತ್ತಿದೆ.